ನಟಿ ಮೇಘನಾ ರಾಜ್ ಅವರು ಚಿರು ಕಳೆದುಕೊಂಡಾಗಿನಿಂದ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಮಗನ ಜೊತೆ ಖುಷಿಯಾಗಿದ್ದಾರೆ. ಚಿರು ಮನೆಯಲ್ಲಿ ಇಲ್ಲದಿದ್ದರೂ ಕೂಡ ಸರ್ಜಾ ಕುಟುಂಬದ ಜೊತೆ ತುಂಬಾನೇ ಪ್ರೀತಿಯ ಸಂಬಂಧ ಇಟ್ಟುಕೊಂಡಿದ್ದಾರೆ ಮೇಘನಾ. ಮೇಘನಾ ಅವರಿಗೆ ಧ್ರುವ ಸರ್ಜಾ ಅಂದರೆ ತುಂಬಾನೇ ಇಷ್ಟ. ಧ್ರುವ ಸರ್ಜಾ ಅವರನ್ನು ನನ್ನ ದೊಡ್ಡ ಮಗ ಅಂತಲೇ ಕರೆಯುತ್ತಾರೆ ಮೇಘನಾ. ಆದರೆ ಇದೀಗ ಧ್ರುವ ಸರ್ಜಾ ಮಕ್ಕಳು ಮಾಡಿದ ಕೆಲಸಕ್ಕೆ ಮೇಘನಾ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಚಿರಂಜೀವಿ ಸರ್ಜಾ ಮತ್ತು ಮೇಘನಾ ರಾಜ್ ಪುತ್ರ ರಾಯನ್ ಕಂಡರೆ ಧ್ರುವ ಸರ್ಜಾ ಅವರಿಗೆ ಸಖತ್ ಪ್ರೀತಿ. ಆ ಬಗ್ಗೆ ಮೇಘನಾ ರಾಜ್ ಮಾತನಾಡಿದ್ದಾರೆ. ನಮ್ಮ ಕುಟುಂಬದಲ್ಲಿ ಮಾತ್ರ ಅಲ್ಲ, ಎಲ್ಲರ ಕುಟುಂಬದಲ್ಲೂ ಮಕ್ಕಳ ಮುಖ ನೋಡಿದ ಕೂಡಲೇ ಒಗ್ಗಟ್ಟು ಬಂದು ಬಿಡುತ್ತದೆ. ಧ್ರುವನಿಗೆ ಎಷ್ಟೇ ಕೆಲಸ ಇದ್ದರೂ ಕೊನೆ ಪಕ್ಷ ಫೋನ್ನಲ್ಲಾದರೂ ರಾಯನ್ ಜೊತೆ ಮಾತನಾಡಲೇಬೇಕು. ನನಗೆ ರುದ್ರಾಕ್ಷಿ ಮತ್ತು ಹಯಗ್ರೀವ ನೋಡಬೇಕು ಎನಿಸುತ್ತದೆ. ಹಯಗ್ರೀವ ಇನ್ನೂ ಪುಟ್ಟ ಮಗು. ರುದ್ರಾಕ್ಷಿ ಮತ್ತು ರಾಯನ್ ಬಾಂಡಿಂಗ್ ನೋಡಿದರೆ ನನಗೆ ಯಾವಾಗಲೂ ಚಿರು ಮತ್ತು ಧ್ರುವ ನೋಡಿದಂತೆ ಆಗುತ್ತದೆ ಎಂದು ಮೇಘನಾ ರಾಜ್ ಅವರು ಹೇಳಿದ್ದಾರೆ. ಮೇಘನಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.